ನೋಡಿ, ಗಂಡ ಹೆಂಡತಿ ಹುಷಾರಿಲ್ಲ, ಪಕ್ಕ ಪಕ್ಕೊಂಡು ಲವ್ ಮಾಡಿ ನಾವು ಜವಾಬ್ದಾರಲ್ಲ. ಹೆಂಡತಿ ಗಂಡ ಹುಷಾರ್ ಅಲ್ಲಿ ಬೇಡಿಕೆ ಬೇಕು, ಕಲ್ಲಾಗಿರೋ ಲವ್ ಮಾಡೋಕ್ಕೋಸ್ಕರ ಅಲ್ಲ. ಪೇಷಂಟ್ಗಳು ಬಂದ್ರೆ ಜಾಗ ಬಿಡಿ, ಸುಮ್ ಸುಮ್ಮನೆ ಕೂತ್ರೆ ಪೇಷಂಟ್ ಬಂದು ಜಾಗ ಬಿಡಿ.
ಅಲ್ಲ ತಿನ್ಕೊಂಬರಕ
ಲೈನಾಗಿ ಬರಬೇಕು. ಇಲ್ಲಿ ಈ ಕಡೆಯಿಂದ ಯಾರು ಬರಲ್ಲ, ಲೈನಾಗೆ ಬರಬೇಕು.
ಹಿಂಗೆ ಅಡ್ಡ ಅಡ್ಡ ಆಗುತ್ತೆ. ಅದಕ್ಕೆ ಒಂದ್ ಕಡೆ ಗ್ಯಾಪ್ ಬಿಟ್ರೆ ಅಂತ ಕೇಳಲ್ಲ ನೀವು.
ಬಾರಕ್ಕ ಬಾರಕ್ಕ,
ಆಮೇಲೆ ಅಪ್ಪನು ನೋಡಿ ತಿನ್ಬೇಕು. ತಂಗಿ ಬೇಕಾ? ತಂಗಿ ತಂಗಿ ತಂಗಿ
ಲೈನ್ ಮಾಡ್ಕೊಂಡ್ರಿ ಎಲ್ಲ ಕಡೆ ಕಾಂಪಿಟೇಷನ್.
ಹೆಂಗನ ಹೋಗ್ಲಿ ಸುಮ್ಮನೆ, ಹೆಂಗನ ಹೋಗ್ಲಿ ಬಿಡು.
ನೋಡಲ್ಲಿ ಹೆಂಗ್ ಸೇರ್ಕೊಂತಾರ ಬಂದು ನೋಡಿ.
ಬಾರಕ್ಕ ಬಾರಕ್ಕ, ಅಕ್ಕ ಬಾರವ.
ಅಲ್ಲ ಸೋಗ ಹೇಳ್ತೀನಿ, ಜಾಗ ಆಗಲ್ಲ. ಅಲ್ಲ ಸೋಗ ಹೇಳ್ತೀನಿ ಕೈ ಬೈಲಿ, ಅಲ್ಲ ಗ್ಯಾಪ್ ಇದೆ ಹೋಗು.
ಅಲ್ಲಿ ಮುಂದೋಗಿ, ಅಲ್ಲಿ ಮುಂದೋಗಿ
ಇಲ್ಲಿ ಜಾಸ್ತಿ ಜಾಮ್ ಆಯ್ತು, ಅಲ್ಲ ಹೋಗಿ ಹೇಳ್ತೀನಿ.
ಕೊಡ
ಅಲ್ಲಿದ್ದ ಹುಡುಗ ಕಾಯ್ತಾನೆ.
ಕೊಡೋರಿ
ನೀನ್ ಇಸ್ಕಪುಟ
ಪ್ಲೇಟ್ ಕೊಡ್ಬೋದು.
ಬನ್ನಿ
ನಮ್ಮ ನೀತ ಮನೆ ಹೋಗ್ಬೇಡ,
ಕೊಡು, ಜಾಸ್ತಿ ಅಷ್ಟೇನೆ. ಅವ್ರ ಪ್ಲೇಟ್ ಅವ್ರ ಕೈ ಕೊಡೋಣ ನೀನು. ಅಣ್ಣ ಪ್ಲೇಟ್ ಅವ್ರ ಕೈಲೇ ಇರ್ಲಿ, ಹಂಗ ಹಾಕ್ ನೀನು ಅಷ್ಟೇ.
ಬಾಯ್
ಹ್ಞೂ ಹಂಗಾಕು ಅಷ್ಟೇ ಅಲ್ವಾ?
ಇರಿ ಕೊಡಿ, ಡ್ರೈವರಿಗೆ ಕೊಡ. ನೀವು ಬಿಡಿ, ಹೆಣ್ಮಕ್ಳು ಗಂಡ್ಮಕ್ಳು ಏನಾದ್ರು ಸರಿಯಾಗಲ್ಲ ಬಿಟ್ಟದಲ್ವ ಪೇಷಂಟ್ಗಳು ಏನಾರ ಸಾಕಲ್ಲ ಇನ್ನೂ ಬೇಕಾ?
ಎಲ್ಲರಿಗೂ ಆಗುತ್ತೆ, ಸಮಾಧಾನ ಹೋಗೋರು. ಯಾಕೆ ಒಂದು 10 ನಿಮಿಷ ಲೇಟ್ ಆಗುತ್ತೆ ಅಷ್ಟೇ, 5 ನಿಮಿಷ.
ಒಂದೇ ಒಂದು ಸರಿ ಎಲ್ಲ ಕಡೆ ದೇಶದಲ್ಲಿ ಗಲಾಟೆ ಗದ್ದೆ ಇರುತ್ತೆ. ನಮ್ಮ ಕಡೆ ನಮ್ಮ ಆಟೋ ಹುಡುಗರು ಬಂದು ಪ್ರಸಾದ ಅಂತಾರೆ. ಅವರು ಒಂದ್ಸರಿ ಬೈಸ್ಕೊಂಡ್ರೆ ಈಗ ಬೈಸ್ಕೊಳಲ್ಲ, ಕೆಲವ್ರು ಇರ್ತಾರೆ. ದಯವಿಟ್ಟು ಯಾರೋ ಅಲ್ಲೋಗಿ ಆಟೋದವ್ರು ಹಂಗೆ ಹಿಂಗೆ ಅಂತ ಹೇಳ್ಕೊಬಿಡಿ ಆಯ್ತಾ. ಇವರೇ ಪ್ರಸಾದ ಕೊಡ್ತಾರೆ ಪುಣ್ಯಾತ್ಮರು. ಸೇವೆ ಮಾಡಕ್ ನಾನು ಖುಷಿ ಪಡೋದು ನಮ್ಮ ಹುಡುಗರೆಲ್ಲ ಬಂದು ಕೆಲಸ ಮಾಡ್ತಾರೆ. ಅವತ್ತು ಅಲ್ಲಿ ಬಂದು ಅಲ್ಲಿಂದ ಬಂದು ಇಲ್ಲಿಂದ ಬಂದು ಏನೇ ಹೇಳ್ಕೊಬಿಡಿ, ಅವ್ರಿಗೆ ಹೇಳಿ ಕರ್ಕೊಂಬರ್ತಾರೆ ಅವ್ರು ನಿಮ್ಮನ್ನ. ದಯವಿಟ್ಟು ಯಾರು ಒಳಗಡೆ ನಮ್ಮನೆ ಸಂಬಂಧಕ್ಕೆ ಹೋಗ್ಬಾರ್ದು. ನಾವು ಯಾರ ಸಂಬಂಧ ಮಾಡಲ್ಲ. ಹ್ಞೂ ಸಾಕಾಯ್ತೀವಲ್ಲ. ಬಾತ್ರೂಮ್ ಎಲ್ಲೈತಿ ಎಲ್ಲ ಮನೆ ಮನೆ ಅವನ ಬಂದಾನೆ ಊಟಕ್ಕೆ ಇಟ್ಕೊಂಡು ನಮ್ಮಮ್ಮ ಕವನ ಏನೋ ಬಾತ್ರೂಮ್ ಒಳಕೋಬಿಟ್ಟ ನಮ್ಮನೊಳಗೆ. ಒಳಗೆ ಹೋಯ್ದಲ್ಲ ಅಂದ್ರೆ ನನ್ನ ಹೋಗಿ SC ನಮ್ಮ ಅಂತ ಸ್ಟೇಷನ್ ಹೋಗಿ ಹೇಳ್ತಾನೆ, ನಾನು ಬೈದ್ರು ಅಂತ ಅಲ್ಲೇ ಹೇಳ್ಕೊಡ್ತಾಳೆ ನಮ್ಮ ಹುಡುಗಿ ಕೆಲಸ ಮಾಡೋಳು.
ಹಾಕ್ ಹಾಕ್ ತಿಂತಾರ.
ಜನಗಳು ಅದೊಂದು ತೆಗಿಬೇಕು, ಜಾತಿ SC ಅದೊಂದು ಗೌರವ ದುರುಪಯೋಗ, ಉಪಯೋಗನಿದೆ ದುರುಪಯೋಗನಿದೆ.
ಲೈನಿ ಬರೋರೆ ಇಲ್ಲಿ ಸೇರ್ಕೊಂಬಾರ ಪಾಪ, ಆಗ್ಲೇ ನಿಂತಾರ ಅವ್ರು. ಹ್ಞೂ ಅಲ್ಲ ಸೊಗವ ಅಲ್ಲಿ ಜಾಗೈತಿ.
ಮೊನ್ನೆ ಯಾರೋ ಒಳಗೆ ಉಣ್ಣ ಕಿಟ್ಟ ಸೀದಾ ನಮ್ಮ ಬಾತ್ರೂಮ್ ಹೋಗಿ ನಮ್ಮ ಅಮ್ಮ ಬೈದ್ಬಿಟ್ಟಿದ್ದೆ. ಅವಾಗ ಕಡ್ರಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾನೆ, ಎಲ್ಲಿ ಕೊಡ್ತಾನೆ ನಮ್ಮ ಬೈದ್ರು ಅಂತ. ತಿನ್ನ ಕೊಟ್ಟಿದ್ದು ಹೇಳಲ್ಲ ಬೋಳಿ ಮಕ್ಕಳು. ಹಂಗ ಯಾರು ಯಾರು ಒಳಗೆ ಹೋಗ್ಬೇಡ್ರಪ್ಪ, ನಡಸನ್ಗೆ ಯಾರು ಹೋಗ್ಬೇಡ್ರಿ. 50,000 ರೂಪಾಯಿ ಕೇಳ್ತೀನಿ ನಾನು.
ಬಾ.
ಆಶೀರ್ವಾದ ಯಾರೋ ಮಾಡ್ಸಬೇಕು ಅಂದ್ರೆ ಯಾರೋ ಮಾತಾಡ್ಬೇಕು, 50,000 ದೇವ್ರು ಕೊಡತ್ತೆ ಹಾಕೋಲ್ಲ. ಮಾತಾಡ್ರಿ ಮನೆಗೆ. ಹೊಟ್ಟೆ ಊಟ ಮಾಡಿ, ಹೊಟ್ಟೆ ದುಡಿರಿ, ಕಣ್ ತುಂಬ ಕೈ ತುಂಬ ದುಡಿರಿ, ಹೊಟ್ಟೆ ತುಂಬ ಊಟ ಮಾಡಿ ದೇವ್ರು ಕೊಡುತ್ತೆ. ಸುಮ್ ಸುಮ್ಮನೆ ದೇವ್ರು ಕೊಡಲ್ಲ, ಸುಮ್ಮನೆ ಕೊಡುತ್ತಾ? ನಾವು ಕಸ ಹೊಡೆದು ಡೈಪರ್ ಅದು ಅಂತ್ರ ಕಟ್ಟಿ ಬಂತ್ರ ಕಟ್ಟಿ 10 ಗಂಟೆ ವರೆಗೆ ಮನ್ಕೊಂಡು ಬೆಳಗ್ಗೆ 5 ಗಂಟೆಗೆ ಪೂಜೆ ಮಾಡಿ ನೀವು ಬರೋದು.
ಬೈಯಲ್ಲ, ಇಲ್ಲಿ ಬೈಯಲ್ಲ. ಆಯಪ್ಪ ಏನ್ ತಗೊಂಡ ಅಪ್ಪಂಗೆ ಬರಕ ಬಂದಳೆ ಮಾಂಸ ನನ್ನಂಗೆ ಇವಳು ಊಟ ಮಾಡ್ದಂಗೆ. ಕೂತ್ಕೊಮ್ಮ ತಂಗಿ, ಕೂತ್ಕೊ ಮಗಳು, ಕೂತ್ಕೊಳ್ರಯ್ಯ. ಕಲ್ ಮೇಲೆ ಕೂತ್ಕೊಳಕ್ ಭಯ ಅಲ್ಲ, ಯಾರ ಕಷ್ಟ ಬಂದ್ರೆ ಜಾಗ ಬಿಡಿ. ಮಮ್ಮಿ ಯಾವ ಊರು ಮಮ್ಮಿ? ಅಲ್ಲಿಂದ ಬಂದ್ರಪ್ಪ. ಯಾರ ಬಂದ್ರಿ? ನೀ ಯಾರು ಕಣ ಬಿಡಿ, ಇವ್ನು ಕೇಳಿದ್ದು ಅಜ್ಜಿ ಅಲ್ಲಿ ಕುದುರ ಅಲ್ಲಿ
ಅಜ್ಜಿ.
ಪರಶುರಾಂಪುರ ಅಲ್ಲಿ ಹೊಳಲ್ಕೆರೆ ಹತ್ರ.
ಹ್ಞೂ, ಚಳ್ಳಕೆರೆಯಿಂದ ಮುಂದೆ, ಚಳ್ಳಕೆರೆಯಿಂದ ಹತ್ಲಾಗ.
ಮಮ್ಮಿ ಒಬ್ಬಳೇ ಬಂದ ಮಮ್ಮಿ? ಲಾರಿ ಡ್ರೈವರ್ ನಾನು ಇಡೀ ದೇಶನೇ ಹೇಳ್ತೀನಿ, ಕರ್ನಾಟಕದ ಯಾವ ಮೂಲೆ ಹೇಳ್ತೀನಿ, ಯೂಟ್ಯೂಬ್ ಹಾಕಲ್ಲ. ಮಮ್ಮಿ ಪರಶುರಾಂಪುರದ ಇಲ್ಲಿ ಬಂದ? ಹುಷಾರ್ ಮಮ್ಮಿ, ಯಾರು ಕಿಡ್ನಾಪ್ ಮಾಡ್ಯಾರು ನಿನ್ನಲ್ಲ, ನೀ ಕಿವಿರು ವಾಲೆಯ.